ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ನಿಜವಾಗ್ಲೂ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ ಭಿಕ್ಷಾ ಕೊಟ್ರ? ಹೈಕಮಾಂಡ್ ಕುಮಾರಸ್ವಾಮಿ ಏನ್ ಹೇಳ್ತಾರೋ ಆ ಮಾತನ್ನ ಕೇಳ್ತಾ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಮೋದಿ ಅವರು ಕುಮಾರಸ್ವಾಮಿಯನ್ನೇ ಕರ್ನಾಟಕದ ಲೀಡರ್ ಮಾಡ್ತಾ ಇದ್ದಾರಾ? ಯಡಿಯೂರಪ್ಪ ಅವ್ರನ್ನ ತುಳಿಲಿಕ್ಕೆ ಕುಮಾರಸ್ವಾಮಿಯನ್ನ ಬಳಸ್ತಾ ಇದ್ದಾರಾ? ಎಸ್, ಈ ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದೆ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಎಂಟ್ರಿಯಿಂದ ಭಾರತೀಯ ಜನತಾ ಪಕ್ಷದ ನಾಯಕರು ಕಂಗಾಲಾಗಿದ್ದಾರೆ. ಇವತ್ತು ಕರ್ನಾಟಕ ಭಾರತೀಯ ಜನತಾ ಪಕ್ಷದಲ್ಲಿ, ಕರ್ನಾಟಕದ ಬಿಜೆಪಿಯಲ್ಲಿ ಏನೇ ನಡೆದ್ರು ಅದಕ್ಕೆ ಕಾರಣ ಕುಮಾರಸ್ವಾಮಿ ಅವರಾಗ್ತಿದ್ದಾರೆ. ಅದರಲ್ಲೂ ಲೋಕಸಭಾ ಚುನಾವಣೆಯ ನಂತರ ಇಡೀ ಭಾರತೀಯ ಜನತಾ ಪಕ್ಷ ಕುಮಾರಸ್ವಾಮಿ ಕೈಯೊಳಗೆ ಸಿಗಾಕೊಂಡಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಯಾಕೆ ಅಂತಂದ್ರೆ ಹೈಕಮಾಂಡ್, ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಕೂಡ ಕುಮಾರಸ್ವಾಮಿಯನ್ನು ನಂಬುತ್ತಾ ಇದೆ. ಯಡಿಯೂರಪ್ಪ ಅವ್ರನ್ನ ತುಳಿಲಿಕ್ಕೆ ಕುಮಾರಸ್ವಾಮಿಯನ್ನ ಬಳಸ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಕುಮಾರಸ್ವಾಮಿಯವರು ಯಾವಾಗ ಲೋಕಸಭಾ ಚುನಾವಣೆಯ ನಂತರ ಮಂಡ್ಯದಿಂದ ಗೆದ್ದು ಲೋಕಸಭೆಯನ್ನು ಪ್ರವೇಶ ಮಾಡಿದ್ರು, ಆಗ ಅವರೊಬ್ಬರೇ ಮಾಡಲಿಲ್ಲ, ಅವರ ಜೊತೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಜನ ಬಿಜೆಪಿ ನಾಯಕರು ಗೆಲ್ಲಲಿಕ್ಕೆ, ಬಿಜೆಪಿ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಲಿಕ್ಕೆ ಕಾರಣರಾದ್ರು. ಯಾಕೆಂತಂದ್ರೆ ಈ ಮೈಸೂರು ತಗೋಬಹುದು ನಾವು. ಮೈಸೂರಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷ ಸೋಲುತ್ತೆ ಅಂತ ಹೇಳ್ತಿದ್ರು. ಆದ್ರೆ ಕುಮಾರಸ್ವಾಮಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಮತ ಸಾಲಿಡ್ ಆಗಿ ಬಿದ್ದ ಕಾರಣ, ಒಕ್ಕಲಿಗರವರ ಮತ ಒಂದ್ ಸೈಡ್ ಆಗಿ ಬಿದ್ದ ಕಾರಣ ಅಲ್ಲಿ ಭಾರತೀಯ ಜನತಾ ಪಕ್ಷ ಸುಲಭವಾಗಿ ಗೆಲ್ತು. ಇದ್ರ ಜೊತೆಗೆ ಚಿಕ್ಕಬಳ್ಳಾಪುರ ಇರ್ಬೋದು, ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೆ ಬಂದ್ರೆ ಆ ಜೆಡಿಎಸ್ ಕ್ಯಾಂಡಿಡೇಟ್ ಬಿಜೆಪಿಯಲ್ಲಿ ನಿಂತು ಗೆಲುವನ್ನ ಸಾಧಿಸಿದ್ರು. ಸ್ವತಃ ಕುಮಾರಸ್ವಾಮಿ ಅವರ ಭಾವನೆ ಅಲ್ಲಿ ನಿಂತು ಗೆಲುವನ್ನ ಸಾಧಿಸಿದ್ರು. ಜೊತೆಗೆ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ಲಲಿಕ್ಕೆ ಕುಮಾರ್ ಕುಮಾರಸ್ವಾಮಿ ಕಾರಣ ಅಂತ, ಜೆಡಿಎಸ್ ಕಾರಣ, ಜೆಡಿಎಸ್ ಪಕ್ಷ ಕಾರಣ, ಕುಮಾರಸ್ವಾಮಿ ಕಾರಣ, ದೇವೇಗೌಡರ ಕಾರಣ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ತುಮಕೂರು, ಚಿತ್ರದುರ್ಗ ಇಲ್ಲೆಲ್ಲ ಕೂಡ ಗೆಲುವನ್ನ ಕಾಡ್ಲಿಕ್ಕೆ ಬಿಜೆಪಿ ಕ್ಯಾಂಡಿಡೇಟ್ ಗೆದ್ದಿದ್ದು ಜೆಡಿಎಸ್ ಕಾರ್ಯಕರ್ತರ ಮತದಿಂದ, ಜೆಡಿಎಸ್ ಮತಗಳಿಂದ. ಈ ಬಾರಿ ತುಮಕೂರಲ್ಲಿ ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಖಂಡಿತವಾಗ್ಲೂ ಇಲ್ಲಿ ಸೋಮಣ್ಣ ಗೆಲ್ತಾರೆ ಅಂತ ಯಾರು ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಆದರೆ ಜೆಡಿಎಸ್ ಸೋಮಣ್ಣನ ಗೆಲ್ಸಿದೆ ಅನ್ನೋದ್ರಲ್ಲಿ ಮಾತಿಲ್ಲ. ಇದು ನಾವ್ ಹೇಳ್ತಾ ಇಲ್ಲ, ಸ್ವತಃ ಸೋಮಣ್ಣನವರೇ ಈ ಮಾತನ್ನ ಹೇಳ್ತಾರೆ. ನನ್ನ ಗೆಲುವಿಗೆ ಬಿಜೆಪಿ ಕಾರ್ಯಕರ್ತರು ಎಷ್ಟು ಕಾರಣನೋ ಅಷ್ಟೇ ಜೆಡಿಎಸ್ ಕಾರ್ಯಕರ್ತರ ಕಾರಣ, ಅದಕ್ಕಿಂತ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರ ಕಾರಣ ಕುಮಾರಸ್ವಾಮಿ ಕಾರಣ. ಕುಮಾರಸ್ವಾಮಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದಾಗಿ ನಾನು ಇವತ್ತು ಇಲ್ಲಿ ಗೆಲುವನ್ನ ಸಾಧಿಸಿದ್ದೇನೆ ಅನ್ನೋ ಮಾತನ್ನ ಸ್ವತಃ ಸೋಮಣ್ಣವರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಜೊತೆಗೆ ಸೋಮಣ್ಣ ಇವತ್ತು ಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೂ ಕಾರಣ ಕುಮಾರಸ್ವಾಮಿ. ಕುಮಾರಸ್ವಾಮಿ ಅವರೇ ಸೋಮಣ್ಣನವರಿಗೆ ಮಂತ್ರಿ ಪದವಿಯನ್ನ ಕೊಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರನ್ನ ಕಡಿಮೆ ಮಾಡಬೇಕು. ಯಡಿಯೂರಪ್ಪ ಇಲ್ಲ ಅಂದ್ರೆ ಬಿಜೆಪಿ ಇಲ್ಲ ಅನ್ನೋ ಒಂದು ಮಾತಿತ್ತು. ಆದರೆ ಕುಮಾರಸ್ವಾಮಿ ಎಂಟ್ರಿ ಆದ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಯಡಿಯೂರಪ್ಪ ಅನಿವಾರ್ಯನೇ ಅಲ್ಲ ಅನ್ನೋ ತೀರ್ಮಾನಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಂತಿದೆ. ಸಂತೋಷ್ ಜಿ ಏನನ್ನ ಇಷ್ಟು ದಿವಸ ನಿರೀಕ್ಷೆ ಮಾಡ್ತಿದ್ರು ಆ ನಿರೀಕ್ಷೆ ಕುಮಾರಸ್ವಾಮಿ ಕಡೆಯಿಂದ ಇವತ್ತು ಸಾಧ್ಯ ಆಗ್ತಾ ಇದೆ. ಆ ಕಾರಣಕ್ಕೆ ಯಡಿಯೂರಪ್ಪನ ವಿರೋಧಿಗಳಿಗೆ ಮಂತ್ರಿ ಪಟ್ಟವನ್ನ ಕೊಟ್ಟರು. ಅದು ಸೋಮಣ್ಣನವರಿಗೆ, ಸೋಮಣ್ಣನವ್ರನ್ನ ಮಂತ್ರಿ ಮಾಡಿ ಕಳಿಸಿದ್ರು. ಸ್ವತಃ ಸೋಮಣ್ಣನವರು ಹೇಳ್ತಿದ್ದಾರೆ, ನಾನಷ್ಟೇ ಅಲ್ಲ, ಚಿತ್ರದುರ್ಗದಲ್ಲಿ, ಆ ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ, ಮೈಸೂರಲ್ಲಿ, ಹೀಗೆ ಎಲ್ಲ ಸುಮಾರು ಎಂಟು ಎಂಟರಿಂದ ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಲಿಕ್ಕೆ ಜೆಡಿಎಸ್ ಕಾರಣ. ಜೆಡಿಎಸ್ ಇಂದಾಗಿ ಎಂಟರಿಂದ ಹತ್ತು ಕ್ಷೇತ್ರಗಳಲ್ಲಿ ಗೆದ್ರು ಅಂತ ಹೇಳ್ತಾ ಇದೆ. ಇದು ಒಂದ್ ರೀತಿ ರಾಜ್ಯ ಬಿಜೆಪಿ ನಾಯಕರಿಗೆ ಒಂದ್ ರೀತಿ ಅಡಕತ್ತರಿ ಕಡಿಕೆ ಒಂದು ಬಿಸಿ ತುಪ್ಪ ಇದ್ದ ಕುಮಾರಸ್ವಾಮಿ. ರಾಜ್ಯ ಬಿಜೆಪಿ ನಾಯಕರಿಗೆ ಬಿಸಿ ತುಪ್ಪ ಇದ್ದಾಗೆ ಕುಮಾರಸ್ವಾಮಿ. ಆ ಕಡೆ ಉಯ್ಯುವಾಗೂ ಇಲ್ಲ, ಈ ಕಡೆ ಅದನ್ನು ನುಂಗುವಾಗೂ ಇಲ್ಲ. ಯಾಕೆಂತಂದ್ರೆ ಈಗ ರಾಜ್ಯದಲ್ಲಿ ಯಾರೆಲ್ಲ ಮುಖ್ಯಮಂತ್ರಿ ಕನ್ಸ್ ಕಾಣ್ತಿದ್ರು ಆ ಕನ್ಸಿಗೆ ಕುಮಾರಸ್ವಾಮಿ ಅವರು ಎಳ್ಳು ನೀರನ್ನ ಬಿಡ್ತಾ ಇದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತಂದು ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ, ನನ್ನ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕನ್ಸಿನ ಕರ್ತದಂತ ಯಡಿಯೂರಪ್ಪ ಯಡಿಯೂರಪ್ಪ ಅವರಿಗೆ ಇದು ಭಯಂಕರ ಶಾಕ್. ಯಾಕೆಂತಂದ್ರೆ ಕುಮಾರಸ್ವಾಮಿ ಅವರು ಮುಂದಿನ ಬಾರಿ ಚುನಾವಣೆಯ ಚುನಾವಣೆಯಲ್ಲಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸ್ತಾರೆ. ಕುಮಾರಸ್ವಾಮಿನೇ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಜೊತೆಗೆ ಒಂದು ಮೂಲಗಳ ಪ್ರಕಾರ ಮೋದಿ ಅವರ ಜೊತೆ ಅತ್ಯುತ್ತಮ ಒಡನಾಟವನ್ನು ಹೊಂದಿರತಕ್ಕಂಥ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿಯ ಜೊತೆ ಮರ್ಜಾದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಯಾಕೆಂತಂದ್ರೆ ಕುಮಾರಸ್ವಾಮಿಯ ನಾಯಕತ್ವವನ್ನು ಕೊಟ್ಟು ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಮಾಡಿ ಚುನಾವಣೆಯನ್ನ ಎದುರಿಸ್ತಕ್ಕಂತ ಚಿಂತನೆಯನ್ನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಈಗ ನೋಡಿ, ಆ ಆರಂಭದಲ್ಲಿ ಕುಮಾರಸ್ವಾಮಿ ಕೇಸರಿ ಶಾಲನ್ನ ಹಾಕೊಂಡು ಕೇಸರಿ ಅವ್ರ ಕೇಸರಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಂತ ಕುಮಾರಸ್ವಾಮಿ, ಜೊತೆಗೆ ಇನ್ನೊಂದೇನಂದ್ರೆ ಆರ್ ಎಸ್ ಎಸ್ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಂತ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನ ಹಾಕೊಂಡು ಮಂಡ್ಯದಲ್ಲಿ ಆ ಮುಷ್ಕರವನ್ನ ಮಾಡ್ತಾರೆ, ಚಳುವಳಿಯನ್ನ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ಆದರೆ ಈ ಬಾರಿ ಈಗ ಏನು ಪೆಟ್ರೋಲ್ ಒಂದು ಪೆಟ್ರೋಲ್ ಬೆಲೆ ಏರಿಕೆ ಆಯ್ತು, ಮೂರು ರೂಪಾಯಿ ಬೆಲೆಯನ್ನು ಏರಿಸಿದ್ರು ಅನ್ನೋ ಕಾರಣಕ್ಕೆ ಒಂದು ಸ್ಟ್ರೈಕ್ ಮಾಡಿದ್ರು. ಆ ಸ್ಟ್ರೈಕ್ ಅಲ್ಲಿ ಆ ಒಂದು ಹೋರಾಟದಲ್ಲಿ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಹೋಗಲ್ಲ, ಬದಲಾಗಿ ಜೆಡಿಎಸ್ ಆದಂತ ಒಂದು ಬಣ ಜೆಡಿಎಸ್ ವಿಂಗ್ ಏನಿತ್ತು, ಜೆಡಿಎಸ್ ಜೊತೆ ಅವರು ಪ್ರತಿಭಟನೆಯನ್ನ ಬೇರೆದೇ ಪ್ರತಿಭಟನೆಯನ್ನ ಮಾಡ್ತಾರೆ. ಕಾರಣ ಏನಂದ್ರೆ ಈಗ ಕರ್ನಾಟಕ ಏನ್ ಬಿಜೆಪಿ ಮತ್ತೆ ಜೆಡಿಎಸ್ ಸಂಬಂಧ ಕರ್ನಾಟಕದಲ್ಲಿ ಅಳಿಸ್ತಾ ಇದೆ. ನಾಯಕರು ಕುಮಾರಸ್ವಾಮಿಯಿಂದ ದೂರ ಇರ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಕಾರಣ ಏನಂದ್ರೆ ಪ್ರತಿಯೊಬ್ಬ ಲೀಡರ್ ಹೈಕಮಾಂಡ್ ಹತ್ರ ಕೆಲಸ ಆಗ್ಬೇಕು ಅಂದ್ರೆ, ಬಿಜೆಪಿ ಹೈಕಮಾಂಡ್ ಹತ್ರ ಕೆಲಸ ಆಗ್ಬೇಕು ಅಂದ್ರೆ ಯಡಿಯೂರಪ್ಪ ಮನೆಗೆ ಬಂದು ಕೊಡ್ತಾ ಇದ್ರು, ಅಥವಾ ಆರ್ ಎಸ್ ಎಸ್ ನ ಪ್ರಮುಖ ಪ್ರಮುಖರಿದ್ರು ಅವ್ರ ಮನೆಗೆ ಹೋಗಿ ಕೊಡ್ತಾ ಇದ್ರು. ಆದರೆ ಈಗ ಏನಾಗಿದೆ ಅಂದ್ರೆ ಯಾರೂ ಕೂಡ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಬಳಿಗೆ ಬರ್ತಾ ಇಲ್ಲ, ಬದಲಾಗಿ ಕುಮಾರಸ್ವಾಮಿ ಹತ್ರಕ್ಕೆ ಹೋಗ್ತಾರೆ, ದೇವೇಗೌಡರ ಮನೆಗೆ ಹೋಗ್ತಾರೆ.
ಇದು ಯಡಿಯೂರಪ್ಪಂಗೆ ನಿಜವಾಗ್ಲೂ ಒಂದ್ ರೀತಿ ವಿಲವಿಲ ಅಂತ ಒದ್ದಾಡಾಗ್ತಾ ಇದೆ. ನನ್ನ ಶಕ್ತಿ ಕಡಿಮೆ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಬಿಜೆಪಿಯ ಏನು ನಂಬಿತ್ತು ಬಿಜೆಪಿ, ಯಡಿಯೂರಪ್ಪನಿಂದ ಮಾತ್ರ ಬಿಜೆಪಿಯನ್ನ ಇಲ್ಲಿ ಬೆಳೆಸ ಬೆಳೆಸಲಿಕ್ಕೆ ಸಾಧ್ಯ ಅಂತ, ಆ ನಂಬಿಕೆ ಹುಸಿ ಆಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಸೋಲುವ ಮುಖಾಂತರ ಯಡಿಯೂರಪ್ಪ ತನ್ನ ಹಿಡಿತವನ್ನ ತಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪ ಬಸವರಾಜ ಬೊಮ್ಮಾಯಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದೆ ಅಲ್ಲಿ ಅವರಿಗೆ ಮಂತ್ರಿ ಪದವಿಯನ್ನ ಕೊಡಿಸ್ಬೇಕು ಅಂತ. ಬದಲಾಗಿ ಅವ್ರು ಮಂತ್ರಿ ಆಗ್ತಾರೆ, ನಾನು ಮಂತ್ರಿ ಮಾಡ್ತಾರೆ ಕೇಂದ್ರದಲ್ಲಿ ಅನ್ನೋ ಕಾರಣಕ್ಕೆ ಆ ಒಂದು ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ರು. ಆದ್ರೆ ಹಾಗಿದ್ದ ಯಾರೂ ಕೂಡ ನಿರೀಕ್ಷೆಯನ್ನು ಮಾಡಿರಲಿಲ್ಲ ಸೋಮಣ್ಣ ಅವ್ರನ್ನ ಮಂತ್ರಿ ಮಾಡ್ತಾರೆ ಅಂತ. ಯಾವಾಗ ದೇವೇಗೌಡರು ಸೋಮಣ್ಣ ಅವ್ರನ್ನ ಮಂತ್ರಿ ಮಾಡ್ಬೇಕು ಅಂತ ಮೋದಿ ಅವ್ರ ಮೇಲೆ ಒತ್ತಡ ಹಾಕಿದ್ರು, ಆಗ ಸೋಮಣ್ಣ ಅವ್ರನ್ನ ಮಂತ್ರಿ ಮಾಡ್ತಾರೆ. ಯಾರೆಲ್ಲ ಅವರ ಇವರಿದ್ದು ಯಡಿಯೂರಪ್ಪ ಕಡೆಯಿಂದ ಹೋಗಿದ್ರು ಅವ್ರನ್ನ ಯಾರನ್ನೂ ಕೂಡ ಮಂತ್ರಿ ಮಾಡಲ್ಲ, ಶೋಭಾ ಅವ್ರನ್ನ ಹೊರತುಪಡಿಸಿ. ಇದು ನಿಜವಾಗ್ಲೂ ಇವತ್ತೇನಾದ್ರೂ ಭಾರತೀಯ ಜನತಾ ಪಕ್ಷದ ಮಟ್ಟದಲ್ಲಿ ಆ ಕೇಂದ್ರ ಮಟ್ಟದಲ್ಲಿ ಕೆಲಸ ಆಗ್ಬೇಕು ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗ್ಬೇಕು. ಕಾರಣ ಏನಂದ್ರೆ ಅತ್ಯುತ್ತಮ ಸಂಬಂಧವನ್ನು ಹೊಂದಿದ್ದಾರೆ ಕುಮಾರಸ್ವಾಮಿ ಅವರು, ಮೋದ ನರೇಂದ್ರ ಮೋದಿ ಅವರೊಂದಿಗೆ ಅತ್ಯುತ್ತಮ ಸಂಬಂಧವನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಯಾರೆಲ್ಲ ನಾನು ನಾಯಕರಾಗಿ ಬೆಳಿಬೇಕು, ನಾನು ಹಾಗಾಗ್ತೀನಿ, ನಾನು ಹೀಗಾಗ್ತೀನಿ, ನನ್ನ ಮಗನನ್ನ ಆ ಅಂತ ತಗೊಂಡೋಗ್ತೀನಿ, ಈ ಅಂತ ತಗೊಂಡೋಗ್ತೀನಿ ಅಂತ ಕನ್ಸ್ ಕಾಣ್ತಿದ್ರು ಯಡಿಯೂರಪ್ಪ ಯಡಿಯೂರಪ್ಪನಂತವ್ರು, ಅವರೆಲ್ಲರಿಗೂ ಕೂಡ ಇವರು ಬಿಸಿ ತುಪ್ಪ ಆಗಿದ್ದಾರೆ. ಜೆ ಡಿ ಎಸ್ ಆ ಕಡೆ ಉಗಿಯುವಾಗೂ ಇಲ್ಲ, ಈ ಕಡೆ ನುಂಗುವಾಗಿಲ್ಲ. ಅವ್ರು ಉಗಿತೀನಿ ಅಂದ್ರೆ ಹೈಕಮಾಂಡ್ ಬಿಡಲ್ಲ, ನುಂಗಿದ್ರೆ ಇವ್ರ ಕತೆ ಮುಗೀತು, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ನಾಯಕರ ಕತೆ ಮುಗೀತು. ಎಲ್ಲರೂ ಏನ್ ವಿಶ್ಲೇಷಣೆಯನ್ನ ಮಾಡ್ತಿದ್ರು ಅಂದ್ರೆ ಭಾರತೀಯ ಜನತಾ ಪಕ್ಷದ ಜೊತೆ ಹೋಗಿ ಜೆ ಡಿ ಎಸ್ ಕತೆ ಮುಗೀತು ಅಂತ. ಬಟ್ ಭಾರತೀಯ ಜನತಾ ಪಕ್ಷದ ಜೊತೆ ಹೋದಂತ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರ ಕಥೆಯನ್ನ ಮುಗಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಏನ್ ವಿರೋಧಿಗಳಿದ್ರು ಅವ್ರ ವಿರೋಧಿಗಳೆಲ್ಲ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಒಂದಾಗ್ತಿದ್ದಾರೆ. ಸಿ ಟಿ ರವಿ ಇನ್ಕ್ಲೂಡಿಂಗ್ ಎಲ್ಲರೂ ಕೂಡ ಸೇರಿ ಒಂದಾಗ್ತಿದ್ದಾರೆ. ಕುಮಾರಸ್ವಾಮಿಯ ವಿರುದ್ಧ ಒಂದು ಟೀಮ್ ಮಾಡ್ಲಿಕ್ಕೆ ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಇದೆ, ನಾವು ಸ್ಟ್ರಾಂಗ್ ಇದೀವಿ, ಕುಮಾರಸ್ವಾಮಿ ಅಗತ್ಯ ಇಲ್ಲ ಅಂತ ತೋರಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ ವಿರುದ್ಧನೇ ಒಂದು ಪತ್ರವನ್ನು ಹೈಕಮಾಂಡ್ಗೆ ಬರೆದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.